ಎಲ್ರಿಗೂ ನಮಸ್ಕಾರ. ಇವತ್ತು ಅಯೋಧ್ಯೆಯಲ್ಲಿ ಶ್ರೀ ರಾಮಲಲ್ಲ ಮೂರ್ತಿನ ಪ್ರತಿಷ್ಠಾಪನೆ ಮಾಡೋ ಟೈಮಲ್ಲಿ ಒಂದು ವಿಶೇಷವಾದ ಒಂದು ಲೋ ಕಾಸ್ಟ್ ಬಯೋಗ್ಯಾಸ್ ಯೂನಿಟ್ ರೈತರುಗಳಿಗೆ ಭಾಳ ಹೆಲ್ಪ್ ಆಗುತ್ತೆ. ಅದನ್ನ ಮಾಡ್ತಾ ಇರೋದು ಡಿಂಕೋ ಅಗ್ರಿಟೆಕ್ ಸಂಸ್ಥೆ ವತಿಯಿಂದ ಒಂದು ಲೋ ಕಾಸ್ಟ್ ಬಯೋಗ್ಯಾಸ್ ಯೂನಿಟ್ನ ಮಾಡ್ತಾ ಇದ್ದಾರೆ. ಅದನ್ನ ಮಾಡಿಸ್ಕೊಳ್ತಾ ಇದ್ದವರು ಶ್ರೀ ಪ್ರಕಾಶ್ ಅವರು, ಅದನ್ನ ಮಾಡ್ಕೊಡ್ತಾ ಇದ್ದಾರೆ ಸಿದ್ದರಾಜ್ ಅವರು. ಅವ್ರ ಮುಖಾಂತರನೇ ಕೇಳೋಣ, ಪರಿಚಯ ಮಾಡ್ಕೊಂಡು. ನಮಸ್ಕಾರ ಸಿದ್ದರಾಜ್ ಅವರೇ.
ನಮಸ್ಕಾರ.
ನಮಸ್ಕಾರ ಪ್ರಕಾಶ್ ಅವರೇ.
ಹಾಂ, ನಮಸ್ಕಾರ.
ಈಗ ನೀವು ಇಲ್ಲಿ ಏನು ಮಾಡಿಸ್ತಾ ಇದ್ದೀರಿ ಇಲ್ಲಿ?
ನಾವಿವಾಗ ಕಡಿಮೆ ವೆಚ್ಚದಲ್ಲಿ ಒಂದು ಬಯೋಮೆಟ್ರಿಕ್ ಗ್ಯಾಸ್ದು ಇದು ಮಾಡ್ತಾ ಇದೀವಿ.
ಕಡಿಮೆ ವೆಚ್ಚದ ಬಯೋಗ್ಯಾಸ್ ಯೂನಿಟ್ನ ಮಾಡಿಸ್ತಾ ಇದ್ದೀರಿ.
ಮಾಡ್ತಾ.
ಸಿದ್ದರಾಜ್ ಅವ್ರನ್ನ ಕೇಳೋಣ. ಸಿದ್ದರಾಜ್ ಅವ್ರ, ಇದೇನಿದು ಕಡಿಮೆ ವೆಚ್ಚದಲ್ಲಿ ಲೋ ಕಾಸ್ಟ್ ಬಯೋಗ್ಯಾಸ್ ಪ್ಲಾಂಟ್ ಅಂತ ಹೇಳ್ತಾ ಇದ್ದೀರಿ, ಏನಿದ್ರ ವಿಶೇಷ ಏನು?
ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಸಗಣಿಗಳು ಕಡಿಮೆ ಇರುತ್ತೆ, ದನಕರುಗಳು ಇರೋದ್ರಿಂದವ 8-10 ಕೆಜಿ ಹಾಕಿದ್ರು 5-6 ಜನಕ್ಕೆ ಅಡುಗೆ ಮಾಡೋ ಅಂತ ಒಂದು ಗ್ಯಾಸಿಂದು ಯೂನಿಟ್ ಆಗಿರುತ್ತೆ, ಅನಿಲ ಘಟಕ ಅಂತೇಳಿ. ಇದರಿಂದ ಈಚೆನೆ ಜೀವಾಮೃತನೂ ಉತ್ತಮವಾಗಿ ಬರ್ತಾ ಇರುತ್ತೆ.
ಈಗ ಕರೆಕ್ಟ್. ಅನಿಲ ಈಗ ಗೋಬರ್ ಗ್ಯಾಸ್ ಯೂನಿಟ್ ಅನ್ನೋದು ಎಲ್ಲ ಕಡೆ ಕಾಮನ್ ಆಗಿದೆ. ದಿನ ಬಂದು KYC ಮಾಡಲು ಅದು ಇದು, ಅದಕ್ಕೂ ಇಲ್ಲಿಗೂ ಏನೋ ಒಂದು ವಿಶೇಷ ಅಂತ ಅನ್ನಿಸ್ತಾ ಇದೆ.
ವಿಶೇಷ ಅಂದ್ರೆ ಇದು ಕಡಿಮೆ ವೆಚ್ಚದ್ದು, ಎಲ್ಲೂ ಗಲೀಜು ಬರೋದಿಲ್ಲ ಇದಕ್ಕೆ. ಗಲೀಜು ಏನು ಇರೋದಿಲ್ಲ. ಬಗಡ ಹಾಕಿದ್ರೆ ಅದ್ರೊಳಗೆ ಹೋಗುತ್ತೆ, ಈಚೆ ತೆಗಿಬೇಕಾದ್ರೆ ಇಲ್ಲೊಂದು ಬಾಲ್ ವಾಲ್ ಹಾಕಿರ್ತೀವಿ, ಅದ್ರ ಮುಖಾಂತರ ಸ್ಲರಿನ ತಗೊಂಡು ನಾವು ಎಲ್ಲಾ ತೋಟಗಳು ಗಿಡಗಳಿಗೆ ಆಗಾಗ್ಗೆ ಹಾಕ್ತಾ ಇದ್ರೆ ಅಲ್ಲಿ ಎರೆಹುಳುಗಳು ಬಗಡ ಎಲ್ಲಿ ಹಾಕ್ತಿವೋ ತಿರ್ಗಾ ಬೆಳಗಿಗೆ ಎರೆಹುಳುಗಳು ಅಲ್ಲೇ ಉತ್ಪತ್ತಿ ಆಗ್ತವೆ.
ಈಗ ನೀವು ಕಡಿಮೆ ವೆಚ್ಚ ಅಂತ ಹೇಳಿದ್ರಿ, ಎಷ್ಟು ಕಡಿಮೆ ವೆಚ್ಚ? ಈಗ ಅಲ್ಲೆಲ್ಲ ದಿನ ಬಂದು ಅವೆಲ್ಲ 35,000 40,000 minimum kitchen waste biogas plant ಅವು ಕೂಡ 15,000 ರಿಂದ 20,000 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಈ ಪ್ಲಾಂಟ್ನ ಅಂದ್ರೆ ಈ ತರ ಒಂದು ಸಣ್ಣ ಘಟಕನ
ಈ ತರ ಮಾಡ್ಕೊಡೋದಾದ್ರೆ ಒಂದು 2,500ರಿಂದ 3,000 ಖರ್ಚಾಗುತ್ತೆ.
2,500ರಿಂದ 3,000 ರೂಪಾಯಿ ಮೆಟೀರಿಯಲ್ ಕಾಸ್ಟ್ ಆಗುತ್ತೆ.
3,000 ಮೆಟೀರಿಯಲ್ ಕಾಸ್ಟು. ಹೌದು,
ನೋಡಿ ವೀಕ್ಷಕರೇ, 2,000ರಿಂದ 3,000 ರೂಪಾಯಿನಲ್ಲಿ ಈ ತರ ಒಂದು ಬಯೋಗ್ಯಾಸ್ ಯೂನಿಟ್ ಅವರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಇದು ಎಲ್ಲಾ ಕಡೆನೂ ಮಾಡಿದ್ದಾರೆ, 2010ರಿಂದ ಮಾಡಿದ್ದಾರೆ. ಈಗ ಎಷ್ಟು ಮೀಟರ್ ಕ್ಯೂಬ್ ಬಯೋಗ್ಯಾಸ್ ಬರ್ಬೋದು ಇದರಲ್ಲಿ?
ಇದು 2 ಕ್ಯೂಬಿಕ್ ಮೀಟ್ರಿಗೂ ಜಾಸ್ತಿ ಇದೆ.
ಇದು ಅವರು ದಿನನಿತ್ಯ ಬಳಕೆಗೆ ಬೇಕಾದ್ರೆ ಬಳಸ್ಬೋದು. ಮತ್ತೆ ಇನ್ನೊಂದು ಅಡ್ವಾಂಟೇಜಸ್ ಏನಪ್ಪಾ ಅಂದ್ರೆ, ಈಗ ನಾವೆಲ್ಲ ಜೀವಾಮೃತ ಮಾಡ್ಕೋಬೇಕು ಅಂದ್ರೆ ಡ್ರಮ್ಗಳೆಲ್ಲ ಹೋಗಿ ತೊಪ್ಪೆಗಳೆಲ್ಲ ಹಾಕ್ಬೇಕು. ಅದಕ್ಕೂ ಇದಕ್ಕೂ ಏನಾರು ಅನುಕೂಲ ಇದೆಯಾ ಇದರಲ್ಲಿ?
ಇದಕ್ಕೆ ಈ ಡ್ರಮ್ ಅಲ್ಲಿ ಆಗಾಗ್ಗೆ ಸಗಣಿ ತಂದು ಬೇಕಾದ್ರೆ ಹಾಕೊಂಡಿದ್ದು ಒಂದೇ ದಿನ ಬೇಕಾದ್ರೆ ನೀವು ಅದ್ರೊಳಗೆ ಹಾಕೋಬಹುದು, ಸಮಯ ಸಾಕಾಗಲ್ಲ ಅಂದ್ರೆ.
ಅನುಕೂಲ ಏನಪ್ಪಾ ಅಂದ್ರೆ, ಈಗ ನಾವು ರೈತರುಗಳು ಡ್ರೈಲಿ ತೊಪ್ಪೆನ ಒಂದ್ಸತಿ ಹಾಕಿ ಕರೆಕ್ಟಾಗಿ ದಿವಸ ದಿವಸ ರೊಟೇಷನ್ ಮಾಡ್ಬೇಕು, ಸ್ಟಿರ್ ಮಾಡ್ಬೇಕು. ಆ ಶ್ರಮ ಇಲ್ಲಿ ಇಲ್ಲ. ಮತ್ತೆ ಈಸಿಯಾಗಿ ಒಂದೇ ಸತಿ ತೊಪ್ಪೆ ಬಗಡ ಕಲ್ಸುಯೋದ್ರಿಂದ ಬಂದಿಲ್ಲಿ ಶೇಖರಣೆ ಆಗುತ್ತೆ. ಮತ್ತೆ ರಿಚ್ ಇನ್ ಮೈಕ್ರೋ ಆರ್ಗನಿಸಮ್, ಸೂಕ್ಷ್ಮ ಜೀವಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಏನ್ ಜೀವಾಮೃತ ಅಂತ ಹೇಳ್ತಾರೆ, ಅದು ರೆಡಿಯಾಗಿ ಈಚೆ ಕಡೆ ಬಂದಿರುತ್ತೆ. ಜೊತೆಗೆ ಈಗ ಅಡಿಗೆಗೆ ಮಾಡ್ಕೊಳಕ್ಕೆ ಗ್ಯಾಸು ಬಂತು, ಜೀವಾಮೃತನೂ ಆಯ್ತು, ಎರಡೂ ಕೂಡ ಅನುಕೂಲ ಆಗುತ್ತೆ.
ಹಾ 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 ನೀವ್ ಹೇಳೋದು ಬಹಳ ಒಂದು ಅನುಕೂಲ ಆಗ್ತೈತ.
ಒಂದು ನಾಟಿ ಹಸು ಇತ್ತು ಅಂದ್ರೂ ಬಯೋಗ್ಯಾಸ್ 4 ಜನಕ್ಕೆ ಅಡುಗೆ ಮಾಡೋಷ್ಟು ಸಾಮರ್ಥ್ಯ ಇದ್ರಲ್ಲಿ ಬರುತ್ತೆ.
ಇಲ್ಲೇ ನೋಡ್ತಾ ಇದ್ದಾರೆ, ಹಿಂದೆ ಹಸು ಕೂಡ ಮೇಯ್ತಾ ಇದೆ, ಹಾಗೆ ಕರು ಕೂಡ ಇದೆ. ಒಂದ್ ಮನೆಗೆ ಒಂದು ರೈತ ಅವರು ಜಮೀನಲ್ಲಿ ಒಂದು ಹಸು ಒಂದು ಕರು ಅಂತ ಇದ್ರೆ ಸಾಕು, ಅವ್ರು ಹೇಳ್ತಾ ಇದ್ದಾರೆ. ಅವೆರಡಿದ್ರು ಸಾಕು, ಒಂದು ಜಮೀನ್ ಬೇಕಾದದ್ದೆಲ್ಲಾನು ಒಂದು ಜೀವಾಮೃತನ ಸಿಂಪಲ್ ಆಗಿ ಈ ಒಂದು ಸ್ಮಾಲ್ ಸ್ಕೇಲು ಒಂದು ಲೋ ಕಾಸ್ಟ್ ಬಯೋಗ್ಯಾಸ್ ಯೂನಿಟ್ ಇಂದ ಮಾಡ್ಕೋಬಹುದು ಅಂತ ಸಿದ್ದರಾಜ್ ಅವ್ರು ಹೇಳ್ತಾ ಇದ್ದಾರೆ. ಬಹಳ ಒಳ್ಳೇದು. ಬಯೋಗ್ಯಾಸ್ ಯೂನಿಟ್ಗಳಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ
ಕೇಳ್ತಾ ಇದ್ದಾರೆ ಹರಿಹರ, ಕಲಬುರ್ಗಿ, ಹಾಸನ, ಕನಕಪುರ ಬೇರೆ ಕಡೆ ಎಲ್ಲ ಕೇಳ್ತಾನೆ ಇದ್ದಾರೆ.
ಓಕೆ,
ಎಲ್ಲರೂ ಸೇರಿದ್ರೆ ಒಟ್ಟಿಗೆ ಮೆಟೀರಿಯಲ್ ತಂದಾಗ ನಮ್ಗೆ ಇನ್ನೂ ಒಂದ್ ಸ್ವಲ್ಪ ಕಾಸ್ಟ್ ಕಡಿಮೆ ಆಗುತ್ತೆ.
ಆಯ್ತು. ಈಗ ನಿಮ್ದು ಫೋನ್ ನಂಬರ್ ಹೇಳ್ಬೋದಾ? ಈಗ ಯಾರು ವೀಕ್ಷಕರು ನಿಮ್ನ ಕಾಂಟ್ಯಾಕ್ಟ್ ಮಾಡಿ ನಮ್ಗೆ ಬಯೋಗ್ಯಾಸ್ ಯೂನಿಟ್ ಮಾಡ್ಕೊಡಿ ಅಂತ ಹೇಳಿದಾಗ ಫೋನ್ ನಂಬರ್ ಹೇಳಿ.
619151056.
ವೀಕ್ಷಕರೇ, ಈಗ ತಾನೇ ಶ್ರೀಯುತ ಸಿದ್ದರಾಜ್ ಅವರು ಡಿಂಕೋ ಅಗ್ರೋಟೆಕ್ ವತಿಯಿಂದ ಅವ್ರು ಮಾಡ್ತಾರೋ ಬಯೋಗ್ಯಾಸ್ ಯೂನಿಟ್ ಬಗ್ಗೆ ಡೀಟೇಲ್ಸ್ ತಿಳಿಸಿದ್ರು, ಹಾಗೆ ಅವ್ರ ಫೋನ್ ನಂಬರ್ ಕೂಡ ತಿಳಿಸಿದ್ರು. ನಿಮ್ಗೆ ಯಾರು ಇದು ನೋಡಿ, ಈಗ ಇವತ್ತು ಮಾಡಿದ್ದಾರೆ, ಹೆಚ್ಚು ಕಡಿಮೆ ಎಷ್ಟು ದಿವಸ ಬೇಕಾಗುತ್ತೆ ಇದು ಗ್ಯಾಸ್ ಬೇಕಾರದ?
ಇನ್ನು 20 ದಿವಸ ಆದ್ರೆ ಗ್ಯಾಸು ರೈಸ್ ಆಗುತ್ತೆ.
20 ದಿವಸ ಗ್ಯಾಸ್ ರೈಸ್ ಆಗುತ್ತೆ. ಅಂದ್ರೆ ಮುಂದೊಂದು ದಿನಗಳಲ್ಲಿ ಇನ್ನೊಂದು 20 ದಿವಸ ಆದ್ಮೇಲೆ ಇದ್ರದ್ದೇ ಇನ್ನೊಂದು ಬಯೋಗ್ಯಾಸ್ ಯೂನಿಟ್ ಮಾಡ್ತೀವಿ. ಯಾರು ಆಸಕ್ತಿ ಇರೋರು ಶ್ರೀಯುತ ಸಿದ್ದರಾಜ್ ಅವ್ರನ್ನ ಅವ್ರು ಕೊಟ್ಟಿರೋ ಮೊಬೈಲ್ ಸಂಖ್ಯೆಯಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋ ಅವಕಾಶ ಮಾಡಿಕೊಟ್ಟ ಶ್ರೀಯುತ ಪ್ರಕಾಶ್ ರವ್ರಿಗೆ ಹಾಗೂ ಸಿದ್ದರಾಜ್ ಅವ್ರಿಗೆ ಎಲ್ಲರ ಪರವಾಗಿ ತುಂಬ ಹೃದಯ ಧನ್ಯವಾದ ತಿಳಿಸ್ತೀವಿ. ನಮಸ್ತೆ. ನಮಸ್ತೆ.